ಪ್ರತಿಯೊಂದು ಸೈನ್ಗೂ ಮಾಡ್ತಾ ಇಲ್ಲ. ಇದು ಒಂದು ಜನರಲ್ ರೀಡಿಂಗ್ ಅಂತ ಹೇಳ್ಬೋದು, ಒಂದು ಕಲೆಕ್ಟಿವ್ ರೀಡಿಂಗ್. ಸೊ ನಿಮಗೆ ಇದು ಯಾವುದಾದ್ರೂ ಒಂದು ರೀತಿನಲ್ಲಿ ನಿಮ್ಮ ಸಿಚುಯೇಷನ್ಗೆ ಹೋಲುತ್ತೆ ಅನ್ನೋ ಹಾಗಿದ್ರೆ ಈ ರೀಡಿಂಗ್ ನಿಮಗೋಸ್ಕರ. ಓಕೆ, ಸೊ ನಾನು ಈಗ ಚೆಕ್ ಮಾಡ್ತಾ ಇದ್ದೇನೆ ಏನ್ ಹೇಳ್ತಾ ಇದೆ ಕಾರ್ಡ್ಸ್ ಅಂತ ಹೇಳಿ. ನನ್ನ ಮನಸ್ಸಲ್ಲಿ ಏನೂ ಇಲ್ಲ, ಏನ್ ಹೇಳುತ್ತೆ ಅದು ನಾನು ನಿಮ್ಗೆ ತಿಳಿಸಿಕೊಡ್ತೀನಿ. ಓಕೆ, ಸೊ ಏನ್ ಬರುತ್ತೆ ಅಂತ ಹೇಳಿ ನೋಡ್ತಾ ಇದ್ದೇನೆ. ಸೊ ನನ್ನ ವೀಕ್ಷಕರಿಗೆ ಏನ್ ತಿಳ್ಕೊಳ್ಬೇಕಾಗಿದೆ, ಅವರು ಮತ್ತು ಪ್ರೀತಿಯ ಬಗ್ಗೆ ಏನ್ ತಿಳ್ಕೊಳ್ಬೇಕಾಗಿದೆ ಅಂತ ಹೇಳಿ. ಸೊ ನಿಮ್ಗೆ ಕಾಣ್ತಾ ಇರ್ಬೋದು, ಇದು ನನ್ನ ಒಂದು ರೀಡಿಂಗ್ ರೂಮ್. ಇದು ನಾನಿಲ್ಲಿ ರೀಡಿಂಗ್ ಮಾಡ್ತಾ ಇರುವಂಥದ್ದು. ಇದರಲ್ಲಿ ನನ್ನ ಬುಕ್ ಶೆಲ್ಫ್ ಇದು. ಇದರಲ್ಲಿ ಬುಕ್ಸ್ ಎಲ್ಲ ನನಗೆ ಬೇಕಾಗಿರುವಂಥ ಬುಕ್ಸ್ಗಳೆಲ್ಲ ನಾನು ಇಟ್ಕೊಂಡಿದ್ದೇನೆ. ಸೊ ಈ ರೂಮ್ ಒಂದು ರೀತಿಯಾದಂತಹ ಕ್ವೈಟ್ ಪ್ಲೇಸ್ ನನಗೆ ಕೂತ್ಕೊಂಡು ಕೆಲಸ ಮಾಡೋದಕ್ಕೆ, ಓದೋದಕ್ಕೆ ಎಲ್ಲವೂ ಕೂಡ. ಸೊ ಏನ್ ತಿಳ್ಕೊಳ್ಬೇಕಾಗಿದೆ ಅಂತ ಹೇಳಿ ನೋಡ್ತಾ ಇದ್ದೇನೆ. ತ್ರೀ ಶಫಲ್ಸ್. ಅವರು ಮತ್ತು ನಿಮ್ಮ ಮತ್ತು ಪ್ರೀತಿಯ ನಡುವೆ ಏನಿದೆ ಅಂತ ಹೇಳಿ. ಓಕೆ, ನಾನು ಇಲ್ಲಿ ಏನ್ ನೋಡ್ತಾ ಇದ್ದೀನಿ ಅಂತ ಅಂದ್ರೆ, ನೀವು ನಿಮ್ಮನ್ನ ನೀವು ನೋಡ್ಕೊಂಡಾಗ, ಅಕಸ್ಮಾತ್ ನೀವು ಕನ್ನಡಿನಲ್ಲಿ ನಿಮ್ಮನ್ನ ನೀವು ನೋಡ್ಕೊಂಡ್ರಿ ಅಂತ ಅನ್ಕೊಳ್ಳಿ, ತುಂಬಾ ಜಡ್ಜ್ ಮಾಡ್ಕೊಳ್ತೀರಾ ಅಂತ ಹೇಳಿ. ಓಕೆ, ನಾನು ಆ ಥರ ಸರಿಗಿಲ್ಲ, ಇದು ಸರಿ ಇಲ್ಲ, ಹಾಗೆ ಹೀಗೆ ಅಂತ ಹೇಳಿ. ಸೊ ಪಾಸಿಟಿವ್ ನೋಡೋದಕ್ಕಿಂತ ನಿಮ್ಮಲ್ಲಿ ನೀವು ಒಂದು ಪಾಸಿಟಿವ್ ಆಗಿ ಏನಿದೆ, ನಿಮ್ಮಲ್ಲಿ ಒಂದು ಸ್ಟ್ರೆಂತ್ಸ್ ಏನಿದೆ ಅದನ್ನ ನೋಡೋದಕ್ಕಿಂತ ನಾನಿಲ್ಲಿ ಏನ್ ನೋಡ್ತಾ ಇದ್ದೀನಿ ಅಂತಂದ್ರೆ, ಯಾವಾಗ್ಲೂ ನಿಮ್ಮನ್ನ ನೀವು ಕನ್ನಡಿನಲ್ಲಿ ನೋಡಿದಾಗ ತುಂಬಾ ಜಡ್ಜ್ ಮಾಡ್ತೀರಾ ಅಂತ ಹೇಳಿ. ಓಕೆ, ಜಡ್ಜ್ ಮಾಡ್ತೀರಾ ಅಂತ ಹೇಳಿ, ಅದರ ಅವಶ್ಯಕತೆ ಇಲ್ಲ. ಓಕೆ, ಅದರ ಅವಶ್ಯಕತೆ ಇಲ್ಲ. ಮತ್ತೆ ನಿಮ್ಮನ್ನ ನೀವು ಯಾರಿಗೂ ಕಂಪೇರ್ ಮಾಡ್ಕೊಳ್ಳೋ ಅಂತ ಅವಶ್ಯಕತೆ ಇಲ್ಲ. ಆದ್ರೂ ಕೂಡ ನೀವು ಕನ್ನಡಿಲಿ ನೋಡಿದಾಗ ಇದು ಸ್ವಲ್ಪ ನಾನು ಹಾಗಿದ್ದೀನಿ, ಇದು ಹೀಗಿದ್ದೀನಿ, ಇನ್ನೂ ಹೈಟ್ ಇರ್ಬೇಕಿತ್ತು, ಇನ್ನೂ ಸಣ್ಣಗಿರ್ಬೇಕಿತ್ತು, ಹಾಗಿರ್ಬೇಕಿತ್ತು, ಹೀಗೆ ಬೇಡ.
ಓಕೆ, ಸೊ ನಿಮ್ಮನ್ನ ನೀವು ಯಾವಾಗ ಪಾಸಿಟಿವ್ ಆಗಿ ನೋಡ್ಕೊಳ್ಳೋದಿಲ್ಲ, ಯಾವಾಗ ನಿಮ್ಮನ್ನ ನೀವು ಒಂದು ಪಾಸಿಟಿವ್ ಲೈಟಲ್ಲಿ ನೋಡೋದಿಲ್ಲ, ಮಿರರಲ್ಲಿ, ಆವಾಗ ನೀವು ಏನು ಹೇಳ್ಕೊಳ್ತೀರಾ, ನಿಮಗೆ ನೀವೇನು ಹೇಳ್ಕೊಳ್ತೀರಾ? ಸೊ ಯಾವಾಗ್ಲೂ ಒಂದು ಪ್ರೀತಿ ಅಂತ ಬಂದಾಗ ನಿಮಗೆ ನಿಮ್ಮ ಮೇಲೆ ಡೌಟ್ ಬರುತ್ತೆ. ಆವಾಗ ನನಗೆ ಇದು ಸಾಧ್ಯನಾ, ನಾನು ಚೆನ್ನಾಗಿಲ್ಲ, ನಾನು ಚೆನ್ನಾಗಿ, ಏಕೆಂದರೆ ನಿಮಗೆ ಅದು ಆ ಥರ ನೀವು ನಿಮ್ಮನ್ನೇ ನೀವು ಹೇಳ್ಕೊಂಡು ಹೇಳ್ಕೊಂಡು ಟ್ರೈನ್ ಮಾಡಿದ್ದೀರಾ. ಸೊ ಹಾಗಾಗಿ ಏನಾದ್ರು ಒಂದು ಪ್ರೀತಿ ಅಂತ ಒಂದು ಅವಕಾಶ ಬಂದಾಗ, ಆ ಥರ ಒಂದು ಆಪರ್ಚುನಿಟಿ ಬಂದಾಗ, ಏನಾದರೂ ಬಂದಾಗ ನಿಮಗೆ ನಿಮ್ಮ ಮೇಲೆ ನಿಮಗೆ ಕಾನ್ಫಿಡೆನ್ಸ್ ಇಲ್ಲ. ಓಕೆ, ಸೊ ನೀವು ನೆಗೆಟಿವ್ ಆಗಿ ತಗೊಳ್ತೀರಾ, ನನ್ನಲ್ಲಿ ಅವ್ರು ಪ್ರೀತಿ ಮಾಡ್ತಾರೆ, ನನ್ನಲ್ಲಿ, ಸೊ ಅದು ಗೊತ್ತಾಗತ್ತೆ, ಆ ಕಾನ್ಫಿಡೆನ್ಸ್ ಹೊರಗೆ ಬರೋದಿಲ್ಲ. ಸೊ ಅದು that is the point. ಆ ಪಾಯಿಂಟ್ ಏನಿದೆ, that is affecting your love. ನನ್ಗೆ ಯಾಕೆ ಪ್ರೀತಿ ಬರ್ತಾ ಇಲ್ಲ, ನನ್ಗೆ ಯಾಕೆ ಇದಿಲ್ಲ ಅಂತ ಅಂದ್ರೆ ನೋಡೋರು ನೋಡ್ತಾ ಇದ್ದಾರೆ. ಓಕೆ, ಆಯ್ತಾ? ಸೊ ಹಾಗಾಗಿ ನೀವು ಯಾವಾಗ ಪಾಸಿಟಿವ್ ಆಗಿರೋದಿಲ್ಲ ಆವಾಗ ಕಾನ್ಫಿಡೆನ್ಸ್ ಬರೋದಿಲ್ಲ. ಸೊ ಅದು ಮೊದಲನೇ ಪಾಯಿಂಟ್. ಓಕೆ, ಈಗ ಬೇರೆ ಏನಿದೆ ಅಂತ ಹೇಳಿ ನೋಡ್ತಾ ಇದ್ದೀನಿ. ಓಕೆ, ಬೇರೆ ಏನಿದೆ, ಬೇರೆ ಏನು ಮೆಸೇಜ್ ಇದೆ ನಿಮಗೆ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಬೇರೆ ಏನಾದರೂ ಪ್ರೀತಿಗೆ ಎಫೆಕ್ಟ್ ಆಗ್ತಾ ಇದೆಯಾ ಅಂತ ಹೇಳಿ. ಯಾಕೆ ಈ ತರ ಒಂದ್ ರೀತಿಯಾಗಿ ಈ ತರ ಆಗ್ತಾ ಇದೆ ಅಂತ ಅಂದ್ರೆ, ಮೇ ಬಿ ಕಷ್ಟಗಳು ನೀವು ಫೇಸ್ ಮಾಡಿದ್ದೀರಾ, ಏನೋ ಒಂದ್ ರೀತಿಯಲ್ಲಿ ಕಷ್ಟಗಳನ್ನ ನೀವು ಫೇಸ್ ಮಾಡಿದ್ದೀರಾ. ಒಂದೊಂದು ವೇಳೆ ನಿಮಗೆ ರಿಜೆಕ್ಷನ್ನ ನೀವು ಫೇಸ್ ಮಾಡಿರ್ಬೋದು. ಓಕೆ, ಏನಾದರೂ ಒಂದು ವೇಳೆ ಯಾವುದಾದ್ರೂ ಒಂದು ಇವೆಂಟಲ್ಲಾಗಲಿ, ಏನಾದರೂ ಒಂದಾಗಲಿ ಒಂದು ರಿಜೆಕ್ಷನ್ನ ನೀವು ಫೇಸ್ ಮಾಡಿರ್ಬೋದು. ಅಥವಾ ಯಾರು ನಿಮಗೆ ಆ ಮಾನ್ಯತೆ ಕೊಟ್ಟಿಲ್ಲ ಅಂತ ಅದನ್ನ ಹೇಗೆ ಹೇಳ್ತಾರೆ ಅಂತ ಅಂದ್ರೆ, ನಿಮ್ಗೇನು ನಿಮ್ಗೆ ಆ ಪ್ರೀತಿ, ಅಫೆಕ್ಷನ್ ಅದು ತೋರಿಸ್ಬೇಕಾಗಿತ್ತು, ಅದು ನಿಮ್ಗೆ ತೋರಿಸಿಲ್ಲ. ಸೊ ಒಂದು ನಾನಿಲ್ಲಿ ನೋಡ್ತಾ ಇರೋವಂಥದ್ದು ಲೈಫಲ್ಲಿ ಒಂಥರ ಒಂದು ಪ್ರೀತಿ ಅನ್ನೋದನ್ನ ತುಂಬಾ ಒಳ್ಳೆ ಲೈಟಲ್ಲಿ ನೀವು ಅಷ್ಟಾಗಿ ನಿಮಗೆ ಸಿಕ್ಕಿದ್ದಿಲ್ಲ. ಓಕೆ, ಸೊ ಹಾಗಾಗಿ ಅದು ಮನ್ಸಲ್ಲಿ ಹಾಗೇನೆ ಇದೆ, ನನ್ನನ್ನು ಯಾರು ಪ್ರೀತಿ ಮಾಡ್ತಾರೆ, ನಾನು ಅದಕ್ಕೆ ಅರ್ಹಳಲ್ಲ, ಅರ್ಹನಲ್ಲ, ಆ ಥರ. ಓಕೆ, ಸೊ ಯಾವಾಗ ನಿಮಗೆ ಅದರ ಒಂದು ಲ್ಯಾಕ್ ಆಫ್ that ಇದೆ, ಅದು ನಿಮಗೆ ಪಾಸಿಟಿವ್ ಆಗಿ ಅದು ಹೊರಗೆ ಬರ್ತಾ ಇಲ್ಲ. ಹಾಗಾಗಿ ನೀವು ಪ್ರತಿಯೊಂದು ಸಲನೂ ನಿಮ್ಮನ್ನ ನೀವು ಹಿಂದಕ್ಕೆ ತಳ್ತಾ ಇದ್ದೀರಾ ಅನ್ನೋದು ನಾನಿಲ್ಲಿ ನೋಡ್ತಾ ಇದ್ದೀನಿ. ಇನ್ನೊಂದೇನು ಅಂತ ಅಂದ್ರೆ, ಇದೇ ಒಂದು ಕಾನ್ಫಿಡೆನ್ಸ್ನ ಕೊರತೆಯಿಂದ ನಿಮ್ಗೆ ಯಾವಾಗ್ಲೂ ನಾನು ನೋಡ್ತಾ ಇರೋದು, ಯಾರ್ದಾರು ಒಂದು ಸಹಾಯ ಬೇಕಾಗತ್ತೆ, ಏನಾದ್ರೂ ಒಂದು ಒಬ್ಬ ಒಳ್ಳೆ ಹುಡುಗ ಅಥವಾ ಒಳ್ಳೆ ಹುಡುಗಿ ಇದ್ದಾರೆ, ಪ್ರೀತಿಸ್ತಾ ಇದ್ದಾರೆ ಅಂತ ಹೇಳಿ ನೀವು ಹೋಗಿ ಮಾತಾಡ್ಬೇಕು ಅಂತ ಹೇಳಿ ನಿಮ್ಗೆ ಅನ್ನಿಸ್ದಾಗ ನೀವು ಹೋಗಿ ಮಾತಾಡಕ್ಕೆ ಆಗ್ತಾ ಇಲ್ಲ. ಯಾರ್ದಾರು ನೀವು ಸಹಾಯ ತಗೊಳ್ತೀರಾ, ಫ್ರೆಂಡ ಅಥವಾ ಏನಾದ್ರು, ಧೈರ್ಯವಾಗಿ ಹೋಗಿ, ಯಾಕೆಂದ್ರೆ ನಿಮ್ಗೆ ಒಂದು ಆ ಹಿಂದೆ ಏನ್ ನಡೆದಿದೆ, ಆ ರಿಜೆಕ್ಷನ್ಸ್ ಏನಿದೆ, ನನ್ಗೆಲ್ಲಿ ಸಿಗತ್ತೆ ಅನ್ನೋದೇನಿದೆ, ಅದು ನಿಮ್ಮ ಮನ್ಸಲ್ಲಿ ಯಾವಾಗ್ಲೂ ಹಾಗೆ ಇದೆ. ಸೊ ಮತ್ತೆ ಹರ್ಟ್ ಆಗೋದ್ ಬೇಡ ಅನ್ನೋದು ಮನ್ಸಲ್ಲಿದೆ, ನನ್ಗೆ ಹರ್ಟ್ ಆಗೋದ್ ಬೇಡ ಅಂತ ಹೇಳಿ. ಸೊ ಇಲ್ಲಿ ನಾನು ನೋಡ್ತಾ ಇರೋದು, ಯಾವಾಗ್ಲೂ ನೀವು ಪ್ರೀತಿಯಿಂದ ಓಡೋಗ್ತಾ ಇದ್ದೀರಾ. ಪ್ರೀತಿ ನಿಮಗ್ ಬರ್ಬೇಕು ಅಂತ ಅಂದ್ರೆ ನೀವು ಅದಕ್ಕೆ ಅವಕಾಶ ಮಾಡ್ಕೊಡ್ಬೇಕು, ದಾರಿ ಓಪನ್ ಮಾಡ್ಬೇಕು ಅಲ್ವಾ? ನೀವೇ ಅದನ್ನ ಕ್ಲೋಸ್ ಮಾಡ್ತಾ ಇದ್ದೀರಾ, ನಿಮಗೆ ನೀವು ಅಡ್ಡವಾಗಿ ನಿಂತಿದ್ದೀರಾ, ಅಲ್ಲಿಂದ ಓಡೋಗ್ತಾ ಇದ್ದೀರಾ ಅಂತ ಹೇಳಿ ನಾನು ಇಲ್ಲಿ ನೋಡ್ತಾ ಇದ್ದೀನಿ. ಬಟ್ ಏನಾದ್ರೂ ಒಂದ್ ರೀತಿ ಆ ಥರ ಅವಕಾಶ ಬಂದ್ರೂ ಕೂಡ ಯಾವ್ದಾದ್ರು ಒಂದು ಸಹಾಯ ತಗೊಳ್ತೀರಾ ಹೊರತು ನೀವೇ ಸ್ವಂತ ಅದನ್ನ ಫೇಸ್ ಮಾಡ್ತಾ ಇಲ್ಲ ಅನ್ನೋದು ಕೂಡ ಇಲ್ಲಿ ನಾನಿಲ್ಲಿ ನೋಡ್ತಾ ಇದ್ದೀನಿ. ಅದರಿಂದ ರೆಡಿ ಇರ್ತೀರ ಓಡೋಗೋಕೆ, ಆ ಥರ ಒಂದು ಬಿಹೇವಿಯರ್ ಇದೆ ನಿಮ್ಮಲ್ಲಿ. ಓಕೆ, ಅದು ಒಂದು ನಿಮ್ಗೆ ನೆಗೆಟಿವ್ ಕ್ವಾಲಿಟಿಯಾಗಿ ನಿಮ್ಗೆ ಅದು ಬರ್ತಾ ಇದೆ. ಓಕೆ, ಅದರಿಂದ ಓಡೋಗ್ತಾ ಇದ್ದೀರಲ್ಲ, ಅದು ಒಂದು ನಿಮ್ಗೆ ತೊಂದರೆ ಕೊಡ್ತಾ ಇದೆ. ಅದನ್ನ ನೀವು ಅದ್ರ ಮೇಲೆ ವರ್ಕ್ ಮಾಡ್ಬೇಕು ಅನ್ನೋದು ಇಲ್ಲಿದೆ. ಓಕೆ ಓಕೆ, ಇನ್ನೇನಿದೆ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ನಿಮ್ಗೆ ಇನ್ನೇನ್ ಮೆಸೇಜ್ ಇದೆ ಅಂತ ಹೇಳಿ ನೋಡ್ತಾ ಇದ್ದೀನಿ. ಓಕೆ, ಬೇರೆ ಏನ್ ಮೆಸೇಜ್ ಇದೆ ನಿಮ್ಗೆ ಅಂತ ಹೇಳಿ, ಕಲೆಕ್ಟಿವ್ಗೆ ಬೇರೆ ಏನ್ ಮೆಸೇಜ್ ಇದೆ ಅಂತ ನೋಡೋ ಹಾಗಿದ್ರೆ, ಜನ ನಿಮ್ಮನ್ನ ನೋಡಿದಾಗ ನೀವು ಅಷ್ಟು ಲೈಫ್ನ ಖುಷಿ ಪಡೋದಿಲ್ಲ ಅಂತ ಹೇಳಿ ಅನ್ಕೊಳ್ತಾರೆ. ಅಂದ್ರೆ ಬೇಕು ಅಂದ್ರೆ ಅವಕಾಶಗಳು ಬರುತ್ತೆ, ಅದನ್ನ ನೀವು ಒಂದ್ ರೀತಿನಲ್ಲಿ ಹಳೇದನ್ನ ಬಿಡ್ತಾ ಇಲ್ಲ, ಅದನ್ನ ಹಾಗೆ ಇಟ್ಕೊಂಡು ಒಂದ್ ರೀತಿನಲ್ಲಿ ಬೇಜಾರಲ್ಲಿ ಇರ್ತೀರಾ ಅನ್ನೋದು ಆ ರೀತಿಯಾಗಿ ಜನ ನಿಮ್ಮನ್ನ ನೋಡ್ತಾ ಇದ್ದಾರೆ. ಓಕೆ, ಸೊ ಇಲ್ಲಿ ನಿಮ್ಗೆ ಇರುವಂತಹ ಸಜೆಷನ್ ಏನು ಅಂತ ಅಂದ್ರೆ, ನೀವು ಔಟ್ ಗೋಯಿಂಗ್, ನೀವು ಖುಷಿಯಾಗಿರಬಹುದು, ನಿಮ್ಗೆ ಅದಿಷ್ಟ, ಖುಷಿಯಾಗಿರಕ್ಕೆ ಇಷ್ಟ ಅನ್ನೋದು ನೀವು ತೋರಿಸ್ಬೇಕು ಅನ್ನೋದು ಇಲ್ಲೊಂದು ಮೆಸೇಜ್ ಇದೆ. ಓಕೆ, ಮತ್ತೆ ಒಂದು ಎಲ್ರಿಗೂ ಪ್ರೀತಿಯಲ್ಲಿರ್ಬೇಕು ಅನ್ನೋ ಒಂದು ಕನ್ಸಿರತ್ತೆ. ಆದ್ರೆ ಅದು ಕನ್ಸನ್ನ ನೀವು ನನ್ಸ್ ಮಾಡ್ಕೋಬೇಕಾದ್ರೆ, ಅದನ್ನ ರಿಯಾಲಿಟಿಗೆ ತರ್ಬೇಕಾದ್ರೆ ನಿಮ್ಮ ಮೇಲೆ ನೀವು ಈ ತರ ಒಂದು ಕ್ವಾಲಿಟಿ ಇದ್ರೆ ಅದ್ರ ಮೇಲೆ ನೀವು ವರ್ಕ್ ಮಾಡ್ಬೇಕಾಗತ್ತೆ ಅಂತ ಹೇಳಿ. ಓಕೆ, ಅದೊಂದು ಇದೆ. ಖುಷಿಯಾಗಿ ನೀವು ತುಂಬಾ ಜನಕ್ಕೆ ಏನ್ ಹೇಳಿ ಇಷ್ಟ ಆಗತ್ತೆ, ಖುಷಿಯಾಗಿರೋರ್ನ ಹೋಗಿ ಮಾತಾಡ್ಸ್ಬೇಕು ಅಂತ ಹೇಳಿ ಅನ್ಸತ್ತೆ ಅಲ್ವಾ? ಖುಷಿಯಾಗಿದ್ರೆ ಅವ್ರನ್ನ ಹೋಗಿ ಮಾತಾಡ್ಸ್ಬೇಕು, ಅವ್ರ ಕಂಪ್ನಿ ನಮ್ಗೆ ಇಷ್ಟ, ಯಾವಾಗ್ಲೂ ನಗ್ತಾ ಇರ್ತಾರೆ, ಜೋಕ್ಸ್ ಹೇಳ್ತಾ ಇರ್ತಾರೆ, ಆ ಥರ ಹೇಳಿ ಅನ್ಕೊಳ್ತಾರೆ. ನೀವು ಸ್ಯಾಡ್ ಆಗಿದ್ರೆ, ಒಂದು ಸ್ಯಾಡ್ ಸ್ಟೋರಿ ಇಟ್ಕೊಂಡಿದ್ರೆ, ಯಾವಾಗ್ಲೂ ಒಂದು ಮಿಂಗಲ್ ಆಗ್ದೇನೆ ಯಾರ ಜೊತೆನೂ ಒಂದ್ ರೀತಿಯಾಗಿ ನಿಮ್ಮಷ್ಟಕ್ಕೆ ನೀವು ಅಂದ್ರೆ ಒಂದು ತಪ್ಪಂತ ಹೇಳ್ತಾ ಇಲ್ಲ, ಬಟ್ ಆದ್ರೆ ನೀವು ಕೂಡ ಖುಷಿಯಾಗಿರ್ಬಹುದು ಅನ್ನೋದನ್ನ ತೋರಿಸದೇ ಇದ್ರೆ ಯಾರು ನಿಮ್ಮನ್ನ ಅಪ್ರೋಚ್ ಮಾಡೋದಿಲ್ಲ. ಓಕೆ, ಸೊ ಅದೊಂದು ಇಲ್ಲಿ ಬರ್ತಾ ಇರುವಂತಹ ಒಂದು ಮೆಸೇಜ್. ಓಕೆ, ಇದು ನಿಮ್ಗೆ ಎಷ್ಟರ ಎಲ್ಲ ಮೆಸೇಜಸ್ಸು ನಿಮ್ಗೆ ಇಲ್ಲದೆ ಇರ್ಬೋದು, ಎಷ್ಟರ ಮಟ್ಟಿಗೆ ನಿಮ್ಗೆ ಅನ್ವಯಿಸುತ್ತೆ ಅದನ್ನ ನೀವು ತಗೊಳ್ಳಿ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಓಕೆ, ಇನ್ನೇನಿದೆ ಅಂತ ಹೇಳಿ ನೋಡೋಣ. ನಿಮ್ಗೆ ಇನ್ನೇನ್ ಬರ್ತಾ ಇದೆ ಮೆಸೇಜ್ ಅಂತ ಹೇಳಿ ನೋಡ್ತಾ ಇದ್ದೇನೆ. ಓಕೆ, ಇನ್ನೊಂದು ಮೆಸೇಜ್ ಏನ್ ಬರ್ತಾ ಇದೆ ನಿಮ್ಗೆ ಅಂತಂದ್ರೆ, ಯಾರ ಹತ್ರನೂ ನೀವು ಏನೂ ಹಂಚ್ಕೊಳ್ಳೋದಿಲ್ಲ ಅಂತ ಹೇಳಿ, ಯಾರ ಹತ್ರನೂ ಹೆಚ್ಚು ನೀವೇನು ಹಂಚ್ಕೊಳ್ಳೋದಿಲ್ಲ ಅಂತ ಹೇಳಿ. ಅದು ತಪ್ಪಂತ ಅಲ್ಲ, ಬಟ್ ಆದ್ರೆ ಯಾರು ನಿಮ್ಮನ್ನ ಇಷ್ಟಪಡ್ತಾ ಇದ್ದಾರೆ ಅಥವಾ ನಿಮ್ಮ ಹತ್ರ ಮಾತಾಡೋಕ್ಕೆ ಇಷ್ಟಪಡ್ತಾರೆ, ನಿಮ್ಮ ಕಂಪ್ನಿ ಇಷ್ಟಪಡ್ತಾರೆ, ನಿಮ್ಮ ಜೊತೆ ಕಾಲ ಕಳಿಯೋಕ್ಕೆ ಇಷ್ಟಪಡ್ತಾರೆ ಅಂತಂದ್ರೆ ನಿಮ್ಮ ಮನಸ್ಸಲ್ಲಿರೋದು ಅಂದ್ರೆ ನೀವು ಏನು ಹೇಳ್ದೇನೆ, ಏನು ನಿಮ್ಗೇನ್ ಅನಿಸ್ತಾ ಇದೆ, ಏನ್ ನಡೀತಾ ಇದೆ, ನಿಮ್ಮ ಬಗ್ಗೆ, ನಿಮ್ಮ ಲೈಫ್ ಫ್ಯೂಚರ್ ಬಗ್ಗೆ ಏನು ನೀವು ಹೇಳ್ದೆ ಇದ್ರೆ, ಎಲ್ಲ ನಿಮ್ಮ ಹತ್ರನೇ ಇಟ್ಕೊಂಡಿದ್ರೆ, ಯಾರು ಬಂದು ನಿಮ್ಮನ್ನ ಕೆದ್ಕಿ ಕೆದ್ಕಿ ಮಾತಾಡ್ಸೋದಕ್ಕೆ ಯಾರಿಗೂ ಇಷ್ಟ ಇರೋದಿಲ್ಲ ಅಲ್ವಾ? ಎಲ್ಲೋ ನಿಮ್ಮ ಒಂದು ಪ್ರೈವೇಟ್ ಸ್ಪೇಸ್ನ ಅವರು ಅಟ್ಯಾಕ್ ಮಾಡ್ತಾ ಇರೋ ರೀತಿಯಾಗಿ ಅವ್ರಿಗೆ ಅನ್ಸುತ್ತೆ. ಹಾಗಾಗಿ ಇಲ್ಲಿರುವಂಥದ್ದು ಸ್ವಲ್ಪ ನೀವು ಓಪನ್ ಅಪ್ ಆಗ್ಬೇಕು ಅಂತ ಹೇಳಿ. ಓಕೆ, ಮಾತಾಡಬೇಕು. ಯಾರಿಗೂ ನಿಮ್ಮ ಮನಸ್ಸಲ್ಲಿ ಏನ್ ನಡೀತಾ ಇದೆ, ಏನ್ ಅನ್ಕೊಳ್ತಾ ಇದ್ದೀರಾ ಆಕ್ಚುಲಿ ಅನ್ನೋದು ಯಾರಿಗೂ ಗೊತ್ತಾಗೋದಿಲ್ಲ. ನಿಮ್ನ ಯಾರು ಇಷ್ಟಪಟ್ಟು ನಿಮ್ ಜೊತೆ ಮಾತಾಡ್ಸಕ್ ಬಂದಾಗ ನೀವೇನು ಹೆಚ್ಚು ಅವ್ರ ಹತ್ರ ಶೇರ್ ಮಾಡೋದಿಲ್ಲ. ಓಕೆ, ಏನೂ ಹೇಳೋದಿಲ್ಲ, ಏನೂ ಶೇರ್ ಮಾಡೋದಿಲ್ಲ. ಸೊ ಹಾಗಾಗಿ ಅದೊಂದು ನೀವು ಅದ್ರ ಮೇಲೆ ನೀವು ಕಾನ್ಶಿಯಸ್ ಆಗಿ ನೀವು ಈ ತರ ಮಾಡ್ತಾ ಇದ್ರೆ ಕಾನ್ಶಿಯಸ್ ಆಗಿ ಅದರ ಮೇಲೆ ನೀವು ಅಂದ್ರೆ ಮಾತಾಡೋದಕ್ಕೆ ಶುರು ಮಾಡ್ಬೇಕು ಅಂತ ಹೇಳಿ ಇಲ್ಲಿ ಒಂದು ಮೆಸೇಜ್ ಇದೆ. ಓಕೆ, ತುಂಬಾ ಹಿಡ್ದಿಡ್ತೀರಾ, ತುಂಬಾ ಹಿಡ್ದಿಟ್ಕೋತೀರಾ, ಏನು ಹೇಳೋದಿಲ್ಲ. ಯಾರು ಒಂದ್ ವೇಳೆ ನಿಮ್ಮನ್ನೇನಾದ್ರೂ ಒಂದು ಒಪಿನಿಯನ್ ಕೇಳಿದ್ರೆ ಕೂಡ ಏನು ಸರಿಯಾಗಿ ಹೇಳೋದಿಲ್ಲ, ಉತ್ತರ ಹೇಳೋದಿಲ್ಲ, ಎಸ್ ಆರ್ ನೋ ಹೇಳೋದಿಲ್ಲ, ಏನ್ ಅನ್ಸ್ತಾ ಇದೆ ಅನ್ನೋದನ್ನ ಮನ್ಸು ಬಿಚ್ಚಿ ಮಾತಾಡೋದಿಲ್ಲ. ಸೊ ಅವ್ರಿಗೂ ಕೂಡ ಒಂದ್ ರೀತಿಯಾಗಿ ಏನು ಅಂತ ಗೊತ್ತಾಗೋದಿಲ್ಲ. ಸೊ ಅವರು ಬೇಡಪ್ಪ, ಏನು ಕೇಳೋದ್ ಬೇಡ ಅಂತ ಹೇಳಿ ಅನ್ಕೊಳ್ತಾರೆ ಅಲ್ವಾ? ಸೊ ಅದೊಂದು ಇಲ್ಲಿ ನಾನು ನೋಡ್ತಾ ಇದ್ದೇನೆ. ಮತ್ತೆ ಇನ್ನೊಂದೇನು ಅಂತ ಅಂದ್ರೆ, ಯಾರು ನಿಮ್ಮನ್ನ ನೋಡ್ದವ್ರಿಗೆ ಅನ್ಸೋದು ಯಾವಾಗ್ಲೂ ನೀವ್ ಯಾವ್ದೋ ಒಂದು ಯೋಚನೆನಲ್ಲಿ ಇರ್ತೀರಾ ಅಂತ ಹೇಳಿ. ಓಕೆ, ಸಪೋಸ್ ಯಾರು ಏನಾದ್ರು ನಿಮ್ಮನ್ನ ಮಾತಾಡಿಸ್ತಾ ಇದ್ರೆ ಎಲ್ಲೋ ನಿಮ್ ಲೋಕದಲ್ಲೇ ನೀವಿದ್ದೀರಾ, ಏನೋ ಬೇರೆನೇ ಯೋಚನೆ ಮಾಡ್ತಾ ಇದ್ದೀರಾ, ಫಿಸಿಕಲ್ ಆಗಿ ಇಲ್ಲಿ ಇದ್ದೀರಾ, ಬಟ್ ಮೆಂಟಲಿ ನೀವು ಇನ್ನೆಲ್ಲೋ ಇದ್ದೀರಾ ಅಂತ ಹೇಳಿ ತುಂಬಾ ಸಲ ಎಷ್ಟೋ ಜನಕ್ಕೆ ಅನ್ಸಿದೆ.
ಅಂದ್ರೆ ನೀವು ಅವ್ರಿಗೆ ಕೊಡ್ಬೇಕಾದಂತ ಒಂದು ಅಟೆನ್ಷನ್ ಏನಿದೆ, ಆ ವ್ಯಕ್ತಿ ನಿಮ್ಮನ್ನ ಮಾತಾಡಿಸ್ಬೇಕು ಅಂತ ಹೇಳಿ ಬರ್ತಾ ಇದ್ದಾರೆ, ಮಾತಾಡಿಸ್ತಾ ಇದ್ದಾರೆ. ಆದ್ರೆ ನೀವು ಅವ್ರಿಗೇನು ಅಟೆನ್ಷನ್ನೇ ಕೊಡದೆ ಇದ್ರೆ, ಅವ್ರೇನ್ ಹೇಳ್ತಾ ಇದ್ದಾರೆ ಗಮನ ಕೊಟ್ಟು ಕೇಳದೆ ಇದ್ರೆ, ಅಟ್ಲೀಸ್ಟ್ ಆ ಫ್ಯೂ ಮಿನಿಟ್ಸ್ ನೀವೇನು ಕೇಳದೆ ಇದ್ರೆ ಅವ್ರಿಗೆ ಹೇಗ್ ಅನ್ಸುತ್ತೆ ಅಲ್ವಾ? ಸೊ ಇಲ್ಲಿ ಇರುವಂತ ಒಂದು ಮೆಸೇಜ್ ಕೂಡ ಅದೇನೆ, ನೀವು ಅಲ್ಲಿ ಫಿಸಿಕಲ್ ಆಗಿ ಇದ್ರೂ ಕೂಡ ಎಷ್ಟೋ ಸಲ ಎಲ್ಲೋ ಇರ್ತೀರ, ನೀವೆಲ್ಲೋ ಇರ್ತೀರ. ಮತ್ತೆ ಹಾಗಾಗಿ ಅವ್ರಿಗೆ so they are not interested in me ಅಂತ ಹೇಳಿ, ನನ್ನಲ್ಲಿ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿ ಅವ್ರಿಗೆ ಅನ್ಸತ್ತೆ. ಓಕೆ, ನೀವು ಇಂಟ್ರೆಸ್ಟ್ ತೋರ್ಸೋದು ಹೇಗೆ? ಅವ್ರು ಹೇಳಿದ್ದನ್ನ ಕೇಳಿಸ್ಕೊಳ್ಳೋದ್ರಿಂದ. ಸೊ ಎಷ್ಟೊಂದು ಮೆಸೇಜಸ್ ಬರ್ತಾ ಇದೆ. ಸೊ ಇದು ಕೆಲವೊಂದು ನೀವು ಖಂಡಿತವಾಗ್ಲೂ ನೀವು ಅದನ್ನ ಕಾನ್ಶಿಯಸ್ ಆಗಿ ಅದು ಆಗ್ತಾ ಇದ್ರೆ ನಿಮ್ಮ ಲೈಫಲ್ಲಿ ಅದನ್ನ ಸರಿಪಡಿಸ್ಕೊಳ್ಬೋದು ಅಂತ ಹೇಳಿ ಒಂದಿಲ್ಲಿ ಮೆಸೇಜ್ ಇದೆ. ಓಕೆ, ಬೇರೆ ಏನಿದೆ ಅಂತ ಹೇಳಿ ನೋಡ್ತಾ ಇದ್ದೀನಿ. ಓಕೆ, ಕೊನೆದೊಂದು ಮೆಸೇಜ್, ಯಾಕೆಂದ್ರೆ ನಾನು ಹೇಳಿದ್ನಲ್ಲ ಇದು ಡೀಪಾಗಿ ಎಷ್ಟೊತ್ತು ಬೇಕಾದರೂ ನಾನು ಇದ್ರ ಬಗ್ಗೆ ಹೇಳ್ತಾ ಇರ್ಬೋದು. ಬಟ್ ಆದರೆ ಒಂದು ಮೆಸೇಜ್, ಕೊನೆಯ ಮೆಸೇಜ್ ನಿಮ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ಏನನ್ನ ನೀವು ಬಿಡ್ಬೇಕು, ಆ್ಯಕ್ಚುಲಿ ಬಿಡ್ಬೇಕು. ಒಂದು ಬಿಹೇವಿಯರ್ ನಿಮ್ದೇನಿದೆ, ಏನನ್ನ ನೀವು ಬಿಡ್ಬೇಕು ಅಂತ ಅಂದ್ರೆ, ಒಂದ್ ರೀತಿಯಾಗಿ ತುಂಬಾ ನೀವು ಎಕ್ಸ್ಪೆಕ್ಟ್ ಮಾಡ್ತೀರಾ, ಎಕ್ಸ್ಪೆಕ್ಟೇಷನ್ ಇದೆ ನಿಮ್ಗೆ, ಆ ವ್ಯಕ್ತಿಯಿಂದ ಒಂದ್ ರೀತಿಯಾದಂತಹ ಎಕ್ಸ್ಪೆಕ್ಟೇಷನ್ ಇದೆ. ಯಾವಾಗ ಆ ಎಕ್ಸ್ಪೆಕ್ಟೇಷನ್ ಮೀಟ್ ಆಗೋದಿಲ್ಲ, ಆವಾಗ ನಿಮ್ಗೆ ಡಿಸಪಾಯಿಂಟ್ಮೆಂಟ್ ಆಗುತ್ತೆ. ಓಕೆ, ಸೊ ಇಲ್ಲಿರುವಂಥ ಮೆಸೇಜ್ ಏನು ಅಂತಂದ್ರೆ, ಹೌದು ಪ್ರೀತಿ ಮಾಡೋರು ನನ್ಗೆ ಬೇಕು, ನನ್ನ ಪ್ರೀತಿಯಲ್ಲಿರೋದಕ್ಕೆ ಇಷ್ಟ, ಆದ್ರೆ ಅದ್ರ ಬಗ್ಗೆ ಕನ್ಸ್ ಕಾಣೋದು ಕೂಡ ಒಳ್ಳೇದೇನೆ. ಬಟ್ ಆದ್ರೆ ಎಕ್ಸಾಕ್ಟ್ ಆಗಿ ಹಾಗೆ ಮ್ಯಾಚ್ ಆಗೋರು ಯಾರು ಸಿಗೋದಿಲ್ಲ. ಎಲ್ಲರಲ್ಲೂ ಕೂಡ ಕೆಲವೊಂದು ಇಂಪರ್ಫೆಕ್ಷನ್ಸ್ ಇದ್ದೇ ಇರುತ್ತೆ ಅಲ್ವಾ? ಸೊ ಅದನ್ನ ಸರಿ ಹೊಂದ್ಕೊಂಡು ಹೋಗೋದು, ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿರೋದು, ಪ್ರೀತಿಯಲ್ಲಿರೋದು, ಅದೇನೆ ಲವ್ ಅಲ್ವಾ? ಸೊ ಯಾರನ್ನು ಪರ್ಫೆಕ್ಟ್ ಮ್ಯಾಚ್ ಅಂತ ಹೇಳಿ 10 out of 10 ಯಾರಿಗೂ ಸಿಗೋದಿಲ್ಲ, ಯಾರಿಗೂ ಸಿಗೋದಿಲ್ಲ ಅಲ್ವಾ? ಸೊ ಹಾಗಾಗಿ ನಿಮ್ಮ ಒಂದು ಎಕ್ಸ್ಪೆಕ್ಟೇಷನ್ಸ್ ಏನಿದೆ ಅವ್ರನ್ನ ಮೀಟ್ ಮಾಡೋಕ್ಕಿಂತ ಮುಂಚೆ ಆಗಲಿ ಅಥವಾ ಅದನ್ನ ಇಲ್ಲಿ ನಾನು ನೋಡ್ತಾ ಇರೋವಂಥದ್ದು ಪ್ರತಿಯೊಂದು ಸಲಿನೂ ಕೂಡ ಒಂದು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡು ಹೋಗ್ತೀರಾ, ತುಂಬಾ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡು ಹೋಗ್ತೀರಾ, ಹೀಗಿರ್ಬೋದು ಹಾಗಿರ್ಬೋದು ಹಾಗೆ ಹೀಗೆ ಅಂತ ಹೇಳಿ. ಅದು ಯಾವಾಗ ಅದನ್ನ ಮೀಟ್ ಆಗೋದಿಲ್ಲ, ಆ ವ್ಯಕ್ತಿ ಯಾವಾಗ ಆ ಒಂದು ಎಕ್ಸ್ಪೆಕ್ಟೇಷನ್ ಮೀಟ್ ಆಗೋದಿಲ್ಲ, ನೀವು ಡಿಸಪಾಯಿಂಟ್ಮೆಂಟ್ ನಿಮ್ಗಾಗತ್ತೆ. ಮತ್ತೆ ನೀವು ಇಲ್ಲ ಇದಾಗೋದಿಲ್ಲ, ನನ್ನ ಪ್ರೀತಿ ನನ್ಗೆ ಸಿಗೋದಿಲ್ಲ, ಆ ರೀತಿಯಾಗಿ ನೀವು ಅನ್ಕೊಳ್ತಾ ಇದ್ದೀರಾ. ಓಕೆ, ಸೊ ಫಸ್ಟೇನೆ ನೀವು ಡಿಸೈಡ್ ಮಾಡಬೇಡಿ. ಓಕೆ, ಪ್ರತಿಯೊಬ್ರು ಕೂಡ first impression is best impression ಅಂತ ಹೇಳಿದ್ರು ಕೂಡ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಬೇಕಾದಷ್ಟು ಲೇಯರ್ಸ್ ಇರುತ್ತೆ. ಓಕೆ, ನೀವೇನ್ ನೋಡ್ತೀರಾ ಅದೇ ರೀತಿಯಾಗಿ ಇರೋದಿಲ್ಲ. ಬೇಕಾದಷ್ಟು ಅವರಲ್ಲಿ ಬೇರೆ ಕ್ವಾಲಿಟೀಸ್ ಇರುತ್ತೆ, ಆಯ್ತಾ? ಸೊ ಹಾಗಾಗಿ ಇಲ್ಲಿ ಬೇಕಾದಷ್ಟು ಮೆಸೇಜಸ್ ನಿಮಗೋಸ್ಕರ ಇವತ್ತು ನಾನು ಹೇಳಿದ್ದೀನಿ. ಇನ್ನೊಮ್ಮೆ ಜಸ್ಟ್ ಸಮ್ ಅಪ್ ಮಾಡ್ತಾ ಇದ್ದೀನಿ. ಒಂದೇನು ಅಂತ ಅಂದ್ರೆ, ನಿಮ್ಮನ್ನ ನೀವು ನೋಡಿ ನಾನು ಚೆನ್ನಾಗಿಲ್ಲ ಹಾಗೆ ಹೀಗೆ ಅಂತ ಹೇಳಿ ಅನ್ಕೊಳ್ಬೇಡಿ, ಅದು ಮನಸ್ಸಿಂದ ಕಿತ್ತಾಕಿ. ಇನ್ನೊಂದೇನು ಅಂತ ಅಂದ್ರೆ, ಆ ಒಂದು ಕಾನ್ಫಿಡೆನ್ಸ್ ಕಳ್ಕೊಂಡಿರೋದ್ರಿಂದ ಮೋಸ್ಟ್ ಆಫ್ the time ನೀವು ಯಾವ್ದಾದ್ರು ಒಂದು ಸಹಾಯ ತಗೊಂಡು ಮುಂದಕ್ಕೆ ಮಾತಾಡ್ಸೋದಿಕ್ಕೆ ಹಾಗೆ ಹೋಗ್ತೀರಾ. ಮತ್ತೆ ಆ ಸ್ಯಾಡ್ನೆಸ್ ಯಾವಾಗ್ಲೂ ಯಾವ್ದೋ ಒಂದು ರೀತಿನಲ್ಲಿ ಕಾಣಿಸ್ಕೊಳ್ಳುತ್ತೆ. ಖುಷಿಯಾಗಿರಿ, ಖುಷಿಯಾಗಿರೋದನ್ನ ತೋರ್ಸ್ಕೊಳ್ಳಿ, ಆಗ್ಲೇ ನಿಮ್ಮನ್ನ ಯಾರು ಅಪ್ರೋಚ್ ಮಾಡಕ್ಕೆ ಇಷ್ಟಪಡ್ತಾರೆ ಅನ್ನೋದು ಇನ್ನೊಂದು ಮೆಸೇಜ್. ಇನ್ನೊಂದು ನೆಕ್ಸ್ಟ್ ಮೆಸೇಜ್ ಏನು ಅಂತ ಅಂದ್ರೆ, ಓಪನ್ ಆಗಿ ಮಾತಾಡಿ. ಮತ್ತೆ ಯಾರಾದ್ರೂ ನಿಮ್ಮ ಮನಸ್ಸಲ್ಲಿ ಏನಾಗ್ತಿದೆ ತಿಳ್ಕೊಳ್ಳೋದಕ್ಕೆ ಇಷ್ಟ ಇರುತ್ತೆ. ಏನು ಹೇಳ್ದೆ ಇದ್ರೆ ಅವ್ರಿಗೂ ಕೂಡ ಗೊತ್ತಾಗಲ್ಲ, ಅವ್ರಿಗೂ ಕೂಡ ಡಿಸಪಾಯಿಂಟ್ಮೆಂಟ್ ಆಗುತ್ತೆ ಅನ್ನೋದು ಇನ್ನೊಂದು ಮೆಸೇಜ್. ಇನ್ನು <clears throat> ಮತ್ತೆ ಯಾವಾಗ್ಲೂ ಬೇರೆ ಏನೋ ಯೋಚನೆ ಮಾಡ್ತಾ ಇರೋ ಥರ ಅನ್ಸಿದೆ. ತುಂಬಾ ಜನಕ್ಕೆ ನೀವು ಅವರು ಎದುರುಗಡೆ ಕೂತ್ಕೊಂಡು ನಿಮ್ಮನ್ನ ಮಾತಾಡ್ಸ್ತಿದ್ರು ಕೂಡ ಬೇರೆ ಏನೋ ಯೋಚನೆ ಮಾಡ್ತಾ ಇರೋ ರೀತಿಯಾಗಿ ಅನ್ಸತ್ತೆ. ಅದೊಂದಿದೆ. ಮತ್ತೆ ಎಕ್ಸ್ಪೆಕ್ಟೇಷನ್ಸ್ ಅಷ್ಟೊಂದು ಹೈ ಹೋಪ್ಸ್, ಹೈ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೋಬೇಡಿ. ಅದು ಹೋಗ್ತಾ ಹೋಗ್ತಾ ನೀವು ಅದು ಆ ಒಂದು ಜರ್ನಿನ ಎಂಜಾಯ್ ಮಾಡಿ. ಆ ವ್ಯಕ್ತಿ ಬೇರೆನೆ ಅಂತ ಹೇಳಿ ನಿಮ್ಗೆ ಆಮೇಲಿಂದ ಗೊತ್ತಾಗ್ಬೋದು. ಅದಕ್ಕೆ ಅವಕಾಶ ಮಾಡಿಕೊಡಿ ಅನ್ನೋದು ಇಲ್ಲಿ ಓವರ್ ಆಲ್ ಬರ್ತಾ ಇರುವಂತ ಒಂದು ಮೆಸೇಜಸ್. ಓಕೆ, ಸೊ ಇದು ಪ್ರೀತಿಯ ಬಗ್ಗೆ. ಪ್ರೀತಿ ಯಾರಿಗೆ ಇನ್ನು ಅದು ಹುಟ್ಟುತ್ತಾ ಇಲ್ಲ, ಮೊಗ್ಗಿನ ಮನಸ್ಸು, ಅದಕ್ಕೆ ಆ ಹಾಡು ತುಂಬಾ ಅದರಲ್ಲಿ ಆ ಹುಡುಗಿ ಎಷ್ಟೊಂದು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿರ್ತಾಳೆ, ಪ್ರೀತಿ ಅಂದ್ರೆ ಹಾಗೆ ಹೀಗೆ ಇದು ಅಂತ ಹೇಳಿ. ಸೊ ನನ್ಗನ್ಸಿದ್ದು ಆ ಹಾಡು ಈ ಒಂದು ರೀಡಿಂಗ್ಗೆ ಸರಿ ಇದೆ ಅಂತ ಹೇಳಿ. ಸೊ ಇವತ್ತಿನ ರೀಡಿಂಗ್ ನಿಮ್ಗೆ ಇಷ್ಟವಾಗಿದ್ದಲ್ಲಿ, ನಿಮ್ಗೆ ಇದರಿಂದ ಒಂದು ಮೆಸೇಜ್ ಸಿಕ್ಕಿದ್ದಲ್ಲಿ ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನನ್ನ ಚಾನೆಲ್ Anu vahiniಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಖಂಡಿತವಾಗ್ಲೂ ಮರಿಬೇಡಿ ಅಂತ ಹೇಳ್ತಾ ಈ ಒಂದು ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.